ಬಾಡಿಗೆಗಳೇ ಇಲ್ಲ ಇವಾಗ.
ಈ ಲೈಫ್ ಎಷ್ಟು ಕಷ್ಟ ಆಗ್ತದೆ?
ತುಂಬ ಕಷ್ಟ ಆಗಿದೆ ಸರ್. ಕಾಂಗ್ರೆಸ್ ಬಂದು BJP ಅವ್ರು ಬಂದು ಫುಲ್ ಹಾಳು ಮಾಡಿಬಿಟ್ರು. ಕಾಂಗ್ರೆಸ್ ಅವ್ರು ಬಂದು ಇನ್ನೂ ಹಾಳು ಮಾಡ್ತಾವ್ರೆ.
ಗ್ಯಾರಂಟಿಗಳ ಪ್ರಭಾವದಿಂದ ಲೋಕಸಮರದಲ್ಲಿ ಗೆಲುವಿನ ದಡ ಮುಟ್ಟೋ ಕನಸು ಕಾಣ್ತಾ ಇರೋ ಕಾಂಗ್ರೆಸ್ಗೆ ಉಚಿತ ಯೋಜನೆ ಕೈಕೊಡೋ ಚಾನ್ಸಸ್ ಕೂಡ ಇದೆ ಅನ್ನೋ ಸರ್ವೆ ಈಗ ಕಾಂಗ್ರೆಸ್ಗೆ ಒಂದು ರೀತಿ ಆತಂಕ ಹುಟ್ಟಿಸಿದೆ. ಬೇರೆ ಬೇರೆ ತೆರಿಗೆ, ದರ ಏರಿಕೆ ರೂಪದಲ್ಲಿ ಕಿತ್ಕೊಂಡ ಹಣವನ್ನ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಸೇರಿಸ್ತಾ ಇದೆ ಅನ್ನೋ ಅಸಮಾಧಾನ ಪುರುಷ ಮತದಾರರಲ್ಲಿದೆ ಅನ್ನೋದು ಈ ಸಮೀಕ್ಷಾ ವರದಿಯಲ್ಲಿ ಕಾಂಗ್ರೆಸ್ಗೆ ಉಂಟಾಗಿರುವಂತಹ ಆತಂಕ. ಗ್ಯಾರಂಟಿಗಳಿಂದ ಮಹಿಳೆಯರು, ಅಹಿಂದ ವರ್ಗ ಖುಷಿಯಾಗಿದೆ ಅಂತ ಕಾಂಗ್ರೆಸ್ ಬೀಗ್ತಾ ಇತ್ತು. ಬೆಲೆ ಏರಿಕೆ, ತೆರಿಗೆ, ಅನುದಾನ ವಿಚಾರದಲ್ಲಿ ಕೇಂದ್ರದಿಂದ ಅನ್ಯಾಯವಾಗ್ತಿದೆ ಅನ್ನೋ ಆರೋಪ ಕೂಡ ವರದಾನವಾಗಿಯೂ ಕೂಡ ಪರಿಣಮಿಸಬಹುದು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ ಆಗಿತ್ತು. ಆದರೆ ತಳಮಟ್ಟದಲ್ಲಿ ಬೇರೆಯದ್ದೇ ಚಿತ್ರಣ ಇದೆ ಅನ್ನೋದು ಈಗ ಕಾಂಗ್ರೆಸ್ ನಾಯಕರ ಗಮನಕ್ಕೆ ಬಂದಿದೆ. ಉಚಿತವಾಗಿ ವಿದ್ಯುತ್ ಕೊಟ್ಟಿದ್ದು, ಮಹಿಳೆಯರ ಖಾತೆಗೆ ನೇರವಾಗಿ ಹಣ ಹೋಗೋದು, ವಿಧಾನಸಭಾ ಬಳಿಕ ಲೋಕಸಭಾ ಚುನಾವಣೆಯಲ್ಲೂ ಭರ್ಜರಿ ಮತ ಫಸಲು ಬರಬಹುದು ಅಂತ ಕಾಂಗ್ರೆಸ್ ಲೆಕ್ಕಾಚಾರವನ್ನ ಹಾಕೊಂಡಿತ್ತು. ಆದರೆ ಶ್ರಮಿಕ ವರ್ಗ ಸೇರಿದ ಹಾಗೆ ತಳಮಟ್ಟದಲ್ಲೂ ಮತದಾರರ ನಾಡಿ ಬಡಿತಕ್ಕೆ ಸ್ಟೆಥಸ್ಕೋಪ್ ಇಟ್ಟಿರುವ ಕಾಂಗ್ರೆಸ್ಗೆ ಪುರುಷ ಮತದಾರರ ಮುನಿಸು ಎಷ್ಟು ಅನ್ನೋದು ಅರಿವಾಗ್ತಾ ಇದೆ. ಗ್ಯಾರಂಟಿಗಳ ಬಗ್ಗೆ ಮಹಿಳಾ ವಲಯದಲ್ಲಿ ಸಕಾರಾತ್ಮಕ ಅಭಿಪ್ರಾಯವೇನೋ ಇದೆ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಒಂದಷ್ಟು ಮಹಿಳಾ ಮತಗಳು ಬಿಜೆಪಿ, ಜೆಡಿಎಸ್ಗೂ ಕೂಡ ಶಿಫ್ಟ್ ಆಗಬಹುದು. ಗ್ಯಾರಂಟಿಯ ಪೂರ್ಣ ಲಾಭ ನಮಗೆ ಸಿಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಅನ್ನೋದು ಕೈ ನಾಯಕರೊಬ್ಬರ ಅಭಿಪ್ರಾಯ. ಸರ್ವೆ ತಂಡದ ಪ್ರತಿನಿಧಿ ಕೂಡ ಇದೇ ವರದಿಯನ್ನ ಕೊಟ್ಟಿರೋದು. ಇಲ್ಲಿ ಪುರುಷರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಸಿಟ್ಟು ಯಾಕೆ ಅಂತ ಹೇಳೋದಾದ್ರೆ, ಮದ್ಯದ ದರ ಏರಿಸಿ ಗೃಹಲಕ್ಷ್ಮಿ ಯೋಜನೆಗೆ ಹಣ ಕೊಟ್ಟಿದ್ದು, ಇನ್ನು ನಮ್ಮಿಂದ ಕಿತ್ಕೊಂಡು ಹೆಂಗಸರಿಗೆ ಕೊಟ್ರೆ ಏನು ಲಾಭ ಅನ್ನೋದು ಗಂಡಸರ ಪ್ರಶ್ನೆ. ಇನ್ನು ಶಕ್ತಿ ಯೋಜನೆಯಿಂದಾಗಿ ವಾಹನ ಬಾಡಿಗೆ ನಷ್ಟ ಅನುಭವಿಸ್ತಾ ಇದೆ. ಹೌದು, ಯಾಕಂದ್ರೆ ಫ್ರೀ ಬಸ್ ಅಂತ ಹೇಳಿ ಯಾರು ಕೂಡ ಆಟೋ ಆಗಿರ್ಬೋದು, ಕ್ಯಾಬ್ಗಳಾಗಿರ್ಬೋದು ಅಥವಾ ಬೇರೆ ಬಾಡಿಗೆ ವಾಹನಗಳನ್ನ ಯೂಸ್ ಮಾಡೋದನ್ನೇ ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಫ್ರೀ ಅಂತ ಬಸ್ನಲ್ಲೇ ಓಡಾಡ್ತಾ ಇರೋದ್ರಿಂದ ಪುರುಷರಿಗೆ ಈ ವಿಚಾರದಲ್ಲೂ ಕೂಡ ಸಾಕಷ್ಟು ನಷ್ಟ ಉಂಟಾಗ್ತಾ ಇದೆ. ಇನ್ನು ವಾಹನದ ಸಾಲ ತೀರ್ಸೋದಕ್ಕೂ ಕೂಡ ಹಣ ಸಿಗ್ತಾ ಇಲ್ಲ. ಎಸ್, ಆಗ್ಲೇ ಹೇಳ್ದಾಗೆ ಎಲ್ಲರೂ ಕೂಡ ಫ್ರೀ ಬಸ್ ಅಂತ ಓಡಾಡ್ತಾ ಇದ್ದಾರೆ. ಈ ಬಾಡಿಗೆ ವಾಹನವನ್ನ ಹೆಚ್ಚಾಗಿ ಬಳಸ್ತಾ ಇಲ್ಲ. ತುಂಬಾ ಮಂದಿ ಸಾಲ ಮಾಡಿ ವಾಹನವನ್ನ ಖರೀದಿ ಮಾಡ್ತಾ ಇರ್ತಾರೆ, ಬಂದಂತ ಆದಾಯದಲ್ಲಿ ಸಾಲ ತೀರಿಸಬಹುದು ಅಂತ. ಇಲ್ಲಿ ಆದಾಯನೇ ಸಿಗ್ತಾ ಇಲ್ಲ ಅಂದ್ಮೇಲೆ ಸಾಲ ತೀರ್ಸೋದೆಲ್ ಬಂತು? ಈ ಕಡೆ ಮನೆ ಬಾಡಿಗೆ ಕಟ್ಟೋದಕ್ಕೆ ಆದಾಯ ಕೂಡ ಬರ್ತಾ ಇಲ್ಲ. ಯಾಕೆಂದ್ರೆ ವಾಹನವನ್ನ ಓಡಿಸಿ ಅದರ ಆದಾಯವನ್ನೇ ನೆಚ್ಕೊಂಡಂತಹ ಅನೇಕ ಪುರುಷರಿಗೆ ಈ ಕಷ್ಟ ಆಗ್ತಾ ಇದೆ. ಇನ್ನು ಸರ್ಕಾರಕ್ಕೆ ಆಟೋ, ಕ್ಯಾಬ್ ಚಾಲಕರು ಸಾಕಷ್ಟು ಶಾಪ ಹಾಕ್ತಿದ್ದಾರೆ. ಈ ಫ್ರೀ ಬಸ್ ಅಂತ ಮಹಿಳೆಯರಿಗೆ ಸರ್ಕಾರ ಏನ್ ಯೋಜನೆ ಮಾಡ್ತು ಇದರ ವಿರುದ್ಧ ಅವರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಆದಾಯವನ್ನ ಈ ಕಡೆಯಿಂದ ಕಿತ್ಕೊಂಡು ನೀವು ಅಲ್ಲಿ ಕೊಟ್ಟಿದ್ದೀರಾ ಅನ್ನುವಂತ ಆರೋಪ ಸರ್ಕಾರದ ಮೇಲಿದೆ. ಹೀಗಾಗಿ ಪುರುಷರು ಈ ಸಲ ಕಾಂಗ್ರೆಸ್ಗೆ ವೋಟ್ ಹಾಕೋದು ಈ ಎಲ್ಲ ಕಾರಣಗಳಿಂದ ಕಮ್ಮಿ ಆಗಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಇನ್ನು ಕೆಲವೊಂದು ಸಲಹೆಗಳ ಬಗ್ಗೆ ಹೇಳೋದಾದ್ರೆ, ಕೆಲವು ಕಡೆ ಗ್ಯಾರಂಟಿ ಲಾಭ ಸರಿಯಾಗಿ ಮುಟ್ಟಿಲ್ಲ ಅನ್ನೋ ಆರೋಪ ಕೂಡ ಇದೆ. ಅಂದ್ರೆ ಎಲ್ರಿಗೂ ಕೂಡ ಈ ಗ್ಯಾರಂಟಿ ಯೋಜನೆಯಿಂದ ಸರಿಯಾಗಿ ಲಾಭ ಸಿಗ್ತಾ ಇಲ್ಲ ಅನ್ನೋದು. ಹಾಗಂತ ಬಿಜೆಪಿಗೆ ಅಷ್ಟೊಂದು ಈಸಿ ಆಗಿಲ್ಲ ಈ ಚುನಾವಣೆ, ಅದಕ್ಕೂ ಕೂಡ ಸಾಕಷ್ಟು ಸವಾಲುಗಳಿದೆ. ಆದ್ರೆ ಕಳೆದ ಬಾರಿ ಗಳಿಸಿದಷ್ಟು ಸ್ಥಾನ ಸಿಗೋದು ಬಿಜೆಪಿಗೂ ಇಲ್ಲಿ ಬಹಳ ಕಷ್ಟ ಇದೆ. ಇನ್ನು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಒಂದ್ ಕಡೆ ಸ್ಥಾನ ಹೆಚ್ಚಳ ಆಗಬಹುದು ಅಂತ ಕೂಡ ಹೇಳ್ಬಹುದು. ಯಾಕೆಂದ್ರೆ ಲಾಸ್ಟ್ ಎಲೆಕ್ಷನ್ ಟೈಮ್ನಲ್ಲಿ ಬಿಜೆಪಿಗೆ ಹೆಚ್ಚು ಮತ ಬಂದಿತ್ತು ಲೋಕಸಮರದಲ್ಲಿ. ಈ ಸಲ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಇರೋದ್ರಿಂದ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳಿಂದ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಸರ್ಕಾರ ಏನು ಕೆಲವೊಂದು ಲೆಕ್ಕಾಚಾರಗಳನ್ನ ಹಾಕೊಂಡಿದೆ, ಅದರಿಂದ ಕಳೆದ ಸಲಕ್ಕಿಂತ ಒಂದಷ್ಟು ಜಾಸ್ತಿ ಸ್ಥಾನ ಸಿಗಬಹುದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ಗಿದೆ. ಒಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಂದಲೇ ಇದೆಲ್ಲವೂ ಸಾಧ್ಯ ಅನ್ನೋದಲ್ಲ, ಅದರಿಂದನೂ ಕೂಡ ಕೆಲವೊಂದು ಸೈಡ್ ಎಫೆಕ್ಟ್ ಆಗಬಹುದು, ಅದರಲ್ಲಿ ಪುರುಷರ ವೋಟ್ ಕಮ್ಮಿ ಆಗಬಹುದು ಅನ್ನೋದನ್ನ ಬಿಟ್ರೆ ಬೇರೆ ವಿಚಾರದಲ್ಲಿ ಕಾಂಗ್ರೆಸ್ಗೆ ಒಂದ್ ರೀತಿ ಲಾಭದಾಯಕ ಕೂಡ ಆಗಬಹುದು ಈ ಗ್ಯಾರಂಟಿ ಯೋಜನೆಗಳು.